ಸಂಗೀತ ಅಂದ್ರೆ ಬಹಳ ಸಂತೋಷ. ಅವರಿಗೆ ಹಾರ್ಮೋನಿಯಂ ನುಡ್ಸಲಕ್ಕೂ ಬರ್ತದ, ತಬಲಾ ನುಡ್ಸಕ್ಕೂ ಬರ್ತದ. ಇದು ಒಂದೇ ಉಳಿದಿತ್ತು ಅವ್ರಿಗೆ ನೋಡಕ್ ನಮ್ಮ ಸ್ವಾಮಿ, ಅದು ಒಂದ್ ಉಳಿದಿತ್ತು. ಅದನ್ನೂ ಅದು ಬರತದ ಅಂತ ಅನಿಸ್ತದ. ಅವ್ರು ನೋಡಿದ್ರಂದ್ರೆ ಬಿಡೋದೇ ಇಲ್ಲ. ಒಮ್ಮೆ ನೋಡಿದ್ರಂದ್ರೆ ಅವ್ರು ಬಿಡೋದೇ ಇಲ್ಲ. ಆ ವೀಣಾ ಅನ್ನ ಬಾರಿಸ ಅವ್ರ ಕೈಯಾಗ ಯಾವಾಗ ಹಿಡಿಲ್ಲ ಅಂದಂಗ ಆಗ್ಯದ ಅವ್ರಿಗೆ. ಅದು ಯಾವಾಗ ಅಂದ್ರೆ ಹಿಡ್ಕೊಳ ಬಾರಿಸಲ್ಲ ಅಂದಂಗ ಆಗ್ಯದ. ಅದು ಅವ್ರಿಗೆ ಪ್ರತಿಯೊಂದು ಯಾವಾಗ ನೋಡ್ತಾರ ಅವರಲ್ಲಿ ಅದು ಆ ಶಕ್ತಿ ಅವರಲ್ಲಿ ಅದ. ಅವ್ರ ಮನಸ್ಸಿನ ಏನು ಮಾಡ್ತಾರ ಅದನ್ನ ಮಾಡೇ ತೀರ್ತಾರ. ಅಂತ ಸ್ವಾಮಿಗಳು ಯಾರಾದ್ರೂ ನಮ್ಮ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರದಲ್ಲಿ ಯಾರಾದ್ರೂ ಅವರು ಜಗದ್ಗುರುಗಳು ಅನಿಸ್ಕೊಂಡಾರ. ಸುಮ್ಮನೆ ಇಲ್ಲದು. ಅವರಲ್ಲಿ ಆ ಇರ್ತಕ್ಕಂಥ ಶಕ್ತಿ, ಸಾಮರ್ಥ್ಯ ಆ ಮತ್ತೆ ಯಾರ ಹತ್ರ ಇಲ್ಲ, ಅವ್ರ ಹತ್ರ ಅದ ಅದು. ಆ ಸಾಮರ್ಥ್ಯ. ಒಂದು ಕೆಲಸ ಹಿಡಿದ್ರಂದ್ರೆ ಬಿಡೋದೇ ಇಲ್ಲ ಅವ್ರು. ಬಹಳ ಒಂದು, ಯಾಕಂದ್ರೆ ಇಂಥ ಒಂದು ಎಲ್ಲರಿಗಾಗಿ ಇರ್ತಕ್ಕಂಥ ಸ್ವಾಮಿಗಳವರು ತಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ಎಲ್ಲರ ಭಕ್ತರ ಒಂದು ಏಳಿಗೆಗಾಗಿ, ಎಲ್ಲರ ಸ್ವಾಮಿಗಳ ಒಂದು ಅಂತಃಕರಣ, ತಾಯಿಯ ಹೃದಯ ಅವರಲ್ಲಿ ಹೆಂಗದಪ್ಪ ಅಂದ್ರ ಮುಚ್ಚದ, ತೆರೆದು ತೋರ್ಸಂಗಿಲ್ಲ ಅವರು. ಒಳಗ ಅಂತಃಕರಣ ಮುಚ್ಚಿರ್ತದ. ಅಂತ ಸ್ವಾಮಿಗಳವರು ನಮ್ಮ ಈ ಭಾಗದೊಳಗ ಅದಾರಪ್ಪ ಅಂದ್ರ ಸುಮ್ಮನೆ ಇಲ್ಲದು. ಈ ಕ್ಷೇತ್ರ ಇನ್ನೂ ಬಹಳ ಬೆಳೆದದ. ಎಷ್ಟು ಶಿಕ್ಷಣ ಸಂಸ್ಥೆಗಳು, ಕನಿಷ್ಠ ಒಂದು 30 ಶಿಕ್ಷಣ ಸಂಸ್ಥೆಗಳು ಆಗ್ಯಾವ ಈಗ. ಇನ್ನೂ ಹಲವಾರು ಶಿಕ್ಷಣ ಸಂಸ್ಥೆಗಳು ಅವರ ಕೈಯಿಂದ ಆಗ್ತದ. ಅದು ಹಿರಿಯ ಪೂಜ್ಯರಿಗೆ ಬಹಳ ಸಂತಸ ಆಗ್ಯದ. ಆಗಲೇ ನಾವು ಕೇಳಿದೇವ್ರಿ, ಇಲ್ಲ ಅವರೆಲ್ಲ ಮಾಡ್ಕೊಂಡು ಹೊಂಟ್ರೆ ನನಗೆ ಬಹಳ ಸಂತಸ ಆಗ್ಯದ ಅಂತ ವಾಕ್ಯವನ್ನು ಹೇಳಿದ್ರು. ಅಂತ ಪೂಜ್ಯರು ನೀವೆಲ್ಲ ಪಡೆದುಕೊಂಡಿರಲ್ಲ, ಅವರ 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 ಮಾರ್ಗದರ್ಶನದಲ್ಲಿ ನಾವು ಬೆಳೆದಿರ್ತಕ್ಕಂಥವ್ರು, ಅವರು ಸೂಚಿಸ್ತಕ್ಕಂತ ಮಠಕ್ಕೆ ನಾವು ಹೋಗಿರ್ತಕ್ಕಂಥವ್ರು. ಇಲ್ಲೇನ್ ಕುಳಿತೇವಲ್ಲ ಎಲ್ಲ ಸ್ವಾಮಿಗಳು ಅವರ ಮಾರ್ಗದರ್ಶನದಲ್ಲಿ ಬೆಳೆದು ಅವರು ಎಲ್ಲಿ ಸೂಚಿಸಿದ್ರ ಅಂತ ಮಠಗಳಿಗೆ ನಾವು ಹೋಗಿರ್ತಕ್ಕಂಥ ಸ್ವಾಮಿಗಳಾಗಿದ್ದೇವೆ. ಅವರ ಆಶೀರ್ವಾದ ನಮ್ಮ ನಿಮ್ಮ ಮೇಲೆ ಇರಲಿ ಅನ್ನುವಂತ ಭಾವನೆಯನ್ನು ವ್ಯಕ್ತಪಡಿಸಿ, ಆಗ ಪೂಜ್ಯರು, ಹಿರಿಯ ಪೂಜ್ಯರು ಆಗಲೇ ಹೇಳಿದ್ರು, ಹಿರಿಯ ಪೂಜ್ಯರು ಒಂದು ಫೋಟೋ ಕೊಟ್ರು, ಅದನ್ನ ಹೇಳ್ರಿ ಅಂತ ಹೇಳಿದ್ರು. ಇವ್ರೇನಪ್ಪಾ ಅಂದ್ರ ನಾಗರಾಳದ ಹಿರಿಯ ಪೂಜ್ಯರು. ಅವರು ಹುಟ್ಟಿರ್ತಕ್ಕಂಥ ಊರು ಬೀಳಗಿ ತಾಲೂಕ ನಾಗರಾಳ. ಅಲ್ಲಿ ಅವರು ಈ ಮಹಾತಾಯಿ ಅವರ ತಾಯಿ ಅಂದ್ರೆ ಏನ ಕಡಿಮೆ ಆಗ್ಲಕ್ಕಿಲ್ಲ, ಪೂಜ್ಯರ ತಾಯಿ ಅಂತ ಹೇಳಬೇಕಾಗ್ತದೆ. ಯಾಕಂದ್ರೆ ಪಡೆದುಕೊಂಡ ತಾಯಿಗೆ ಅವರ ಇಂಗಳೇಶ್ವರ ಪೂಜ್ಯರ, ಹಿರಿಯ ಪೂಜ್ಯರ ಅವರ ಹುಟ್ಟಿ 3 ತಿಂಗಳ ಒಳಗನೆ ಲಿಂಗೈಕ್ಯರಾಗ್ಯಾರ ಅವ್ರ ತಾಯಿಯವರು. ಮುಂದೆ ಪಡೆದುಕೊಂಡಿರ್ತಕ್ಕಂಥ ತಾಯಿ, ಅವರ ಮಲೆ ಹಾಲನ್ನು ಉಣಿಸ್ತಕ್ಕಂಥ ತಾಯಿ, ಅವರು ಬೆಳೆಸಿರ್ತಕ್ಕಂಥ ಜೋಪಾನವಾಗಿರ್ತಕ್ಕಂಥ ಶಾಯಮ್ಮ ಅಂತ ಹೇಳಿ ಅವರು ಬೆಳೆಸಿರ್ತಕ್ಕಂಥ ಈ ಪೂಜ್ಯರು, ಅವ್ರ ಜೊತೆಯಲ್ಲಿ ಈ ತಾಯಿ ಇವ್ರನ್ನು ಸಹಿತ ಹಡೆದಿದ್ರು ಅವರು. ಅದೇ ಸಮಯದಲ್ಲಿ ಪೂಜ್ಯರು ಮತ್ತೆ ಇವರು ಒಂದೇ ಸಮಕಾಲೀನರು, ಒಂದೇ ತಿಂಗಳಾಗಿತ್ತ ಇವರು ಇದಾಗಿ ಅವರು ಈ ಇಬ್ಬರಿಗೆ ಮೊಲೆ ಹಾಲನ್ನ, ಇವರಿಗೆ ಮತ್ತ ಹಿರಿಯ ಪೂಜ್ಯರಿಗೆ ಮೊಲೆ ಹಾಲನ್ನ ಹಾಗೂ ಅವರು ಜೋಪಾನ ಮಾಡಿರ್ತಕ್ಕಂಥ ತಾಯಿ. ನೋಡಿ, ಇದು ಸುಮ್ಮನೆ ಇಲ್ಲ ನಾವು ಪಡೆದಿರ್ತಕ್ಕಂಥದ್ದು. ನೋಡಿ, ಇದು ಹೆಂಗದ, ಬಹಳ ಪುಣ್ಯ ಅಂತ ತಾಯಿ ಇವರನ್ನ ಇಲ್ಲಿ ಮಠವನ್ನ ಬೆಳೆಸಿಷ್ಟು ದೊಡ್ಡ 90 ವರ್ಷಗಳವರೆಗೆ, 93 ಆಗ್ಯಾವ ವಯಸ್ಸು, ಸುಮ್ಮನೆ ಇಲ್ಲದು ಶತಾಯುಷಿಗಳಾಗಿ ಇನ್ನೂ ಹೆಚ್ಚಿಗೆ ಅವರ ಆಯುಷ್ಯ ಈ ತಾಯಿ ಕೊಟ್ಟು ಹೋಗ್ಯಾಳ ಅವರಿಗೆ ಅನ್ನುವಂತ ಮಾತನ್ನ ಇದನ್ನ ಹೇಳಬೇಕಾಗ್ತದೆ, ಸುಮ್ಮನೆ ಇಲ್ಲ ಅಂತ. ಅದರ ಜೊತೆಯಲ್ಲಿ ಇವರೆಲ್ಲ ಕೇದಾರದವರೆಗೆ ನಡೆದುಕೊಂಡು ಬಂದಿರತಕ್ಕಂಥ ಕೇದಾರ ಯಾತ್ರೆಯಲ್ಲಿ ಇವರು ಸಹಿತ 1968ನೇ ಇಸ್ವಿಯಲ್ಲಿ ಇವರು ಅಪ್ಪಗಳ ಜೊತೆ ಕೇದಾರಕ್ಕೆ ಹೋಗಿರ್ತಕ್ಕಂಥವ್ರು. ಇವರು ಬಹಳ ಪುಣ್ಯವನ್ನು ಪಡೆದು ಕೊಟ್ಟಿರ್ತಕ್ಕಂಥವ್ರು. ಇನ್ನೂ ಹಲವಾರು ಕಾರ್ಯಕ್ರಮ ಇರೋದ್ರಿಂದ ಇದು ಇಂಗಳೇಶ್ವರ ಉತ್ಸವವಾಗಿ ಸದಾಕಾಲ ಹಿಂಗೆ ನಡೀಲಿ ಅನ್ನುವಂತ ಆಸೆಯನ್ನು ವ್ಯಕ್ತಪಡಿಸಿ, ನಮ್ಮ ನಿಮ್ಮೆಲ್ಲರ ಮೇಲೆ ಪೂಜ್ಯರ, ಹಿರಿಯ ಪೂಜ್ಯರ, ಕಿರಿಯ ಪೂಜ್ಯರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಎನ್ನುವಂತ ಮಾತನ್ನು ಹೇಳಿ ನನ್ನ ಎರಡು ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ.
ಕರಿಸಿದ್ದೇಶ್ವರ, ಕರಿಸಿದ್ದೇಶ್ವರ ಕಲ್ಮಠ.
ಆಶೀರ್ವಚನಗೈದಂತಹ ಶ್ರೀಗಳಿಗೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ.